Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ. ನಾನು ಡೈಲಿ ವ್ಲಾಗ್ಸ್ನ ಮಾಡ್ತೀನಿ. ಸೊ ಮಂಡ್ಯ ಅಂತ ಇವತ್ತು ಯಾಕೆ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಫ್ರೆಂಡ್ ಒಬ್ಬರು ನಂದಿನಿ ಅಂತ ಇದ್ದಾರೆ. ಅವರು ತುಂಬ ತಿಂಗಳು ಹಿಂದೆ, ಒಂದು ಸುಮಾರು ದಿನದ ಹಿಂದೆಯೇ ಹೇಳಿದರು, ನೀನು ಯಾಕೆ ಜಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡ್ತೀಯಾ, ನಿನ್ನ ಹೆಸರು ಮತ್ತು ನಾವು ಮಂಡ್ಯದಿಂದ ಅಂತ ಹೇಳು ಅಂತ ಹೇಳ್ತಿದ್ರು. ನಾನು ಏನಿಲ್ಲ, ಅದು ಹೇಳ್ದಿದ್ರೆ ಏನು ಅಂತಿದ್ದೆ. ಇಲ್ಲ, ನಮ್ಮ ಮಂಡ್ಯ ಅನ್ನೋದು ತುಂಬ ಫೇಮಸ್ ಆಗಬೇಕು ಅಂದರೆ, ಈಗ ಆಲ್ರೆಡಿ ಫೇಮಸ್ ಆಗಿದೆ ಬಿಡಿ, ಸೊ ನಮ್ಮ ಮಂಡ್ಯದಿಂದ ಅಂತ ಎಲ್ಲ ಕಡೆ ಫೇಮಸ್ ಆಗಬೇಕು ಅಂತ ಹೇಳ್ತಿದ್ರು. ಸರಿ ಅಂತ ಹೇಳಿ ನಾನು ಇವತ್ತು ಸ್ಪೆಷಲಾಗಿ ಮಂಡ್ಯ ಅಂತ ಹೇಳ್ತಿದ್ದೀನಿ. ಇಷ್ಟು ದಿನ ಮರ್ತೋಗ್ಬಿಡ್ತಿತ್ತು ಮಾತಾಡಬೇಕಾದ್ರೆ, ಬಟ್ ಇವತ್ತು ನೆನಪಾಯಿತು. ಹಾಗಾಗಿ ನಾನು ಮಂಡ್ಯದಿಂದ ವ್ಲಾಗ್ಸ್ನ ಮಾಡ್ತೀನಿ. So welcome back to my channel.
ಹ್ಮ್ ಇರ್ಲ ನಿಂಗದು ದುಡ್ಡು ಕೊಟ್ಟಿಲ್ವಲ್ಲ ಅವ್ರಿಗೆ.
ಇದು ಬುಧವಾರ ಹಾಗೆಯೇ ಗುರುವಾರದ ವ್ಲಾಗು. ಅಂದರೆ ಶುಕ್ರವಾರ ಹಬ್ಬ ಇತ್ತಲ್ವ, ಅದರ ಹಿಂದಿನ ದಿನಗಳು. ಇವತ್ತು ಸ್ಯಾರಿ ಪರ್ಚೇಸ್ಗೆ ಅಂತ ಬಂದಿದ್ದೆ. ನಾನು ನವೀನ್ ಸ್ಯಾರಿ ಸೆಂಟರಲ್ಲಿ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ಅಲ್ಲಿ ವಿಡಿಯೋ ಎಲ್ಲ ಮಾಡೋದಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಅಲ್ಲಿಂದ ಹೇಳಿದ್ರು, ಯಶು ನೀನು ಹೇಗಿದ್ರೂ ಕೆಳಗಡೆ ಬಂದಿದ್ಯಾ, ಜಸ್ಟ್ ಈಗ ಏನೆಲ್ಲ ವಸ್ತುಗಳು ಬೇಕು ತೊಗೊಂಡ್ಬಿಡು ಅಂತ ಹೇಳಿದ್ರು. ಅಂದರೆ ಗ್ರಂಥಿಗೆ ಅಂಗಡಿಲಿ ಇರ್ಬೋದು, ಬ್ಯಾಂಗಲ್ ಸ್ಟೋರಲ್ಲಿ ಅಲ್ಲೆಲ್ಲ ಏನೆಲ್ಲ ಬೇಕು ತೊಗೊಂಡ್ಬಿಡು ಅಂತ ಹೇಳಿದ್ರು. ಹಾಗಾಗಿ ನಾನು ಏನೆಲ್ಲ ವಸ್ತುಗಳು ಬೇಕು, ಬಳೆಗಳು ಮತ್ತು ಪೂಜೆ ವಸ್ತುಗಳು ಏನೆಲ್ಲ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡಿದೆ. ಹಾಗೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ ಕೂಡ ಈ ಥರ ಬಳೆನ ತಗೊಂಡೆ. ಇದು ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ. ಕೆಲವರು ಸಣ್ಣ ಸಣ್ಣಕ್ಕಿರುತ್ತೆ ಬಳೆ, ಕಮ್ಮಿ ರೇಟ್ ಅಂತ ಅದನ್ನು ತಗೊಳ್ತಾರೆ.
ಹೋಗು, ತಗೊಡ್ತೀನಿ ಹೋಗು.
ಬಟ್ ನಾನು ಹೇಳೋದೇನೆಂದರೆ, ಕೊಡೋದೇ ಎರಡು ಬಳೆ, ಅದನ್ನು ನೀಟಾಗಿ ಕೊಡಬೇಕು. ಯಾಕಂದರೆ ಸಣ್ಣ ಬಳೆಗಳು ಬೇಗ ದದ್ದಾಗ್ಬಿಡುತ್ತೆ ಅಥವಾ ಒಡೆದೋಗ್ಬಿಡುತ್ತೆ. ಇದಾದರೆ ಸ್ವಲ್ಪ ಗಟ್ಟಿ ಇರುತ್ತೆ.
ಅಯ್ಯೋ, ಅದೇ ಆಯ್ತು ಅನ್ಕೋತೀನಿ ನಾನು.
ಈಗ ಹೆಂಗಸರು ಸ್ವಲ್ಪ ಕೆಲಸಗಳು ಅದು ಇದು ಮಾಡಬೇಕಾದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ, ಅದೇ ಕೊಡಿ ಅಲ್ವಾ?
ಸೊ ಕೊಡಬೇಕಾದ್ರೇ ಚೆನ್ನಾಗಿ ಕೊಟ್ಬಿಟ್ರೆ ಅವರು <laughs> ಹಾಕೊಂಡ್ರೆ ಸ್ವಲ್ಪ ದಿನ ಕೊಟ್ಟಿದ್ದಕ್ಕೂ ಸಾರ್ಥಕ ಅನ್ನೋದಾಗತ್ತೆ.
ಬುಡಿ ಆಂಟಿ, ಒಂದೇ ಸಲ ಹಾಕೋದು ಇವಳು, ಇದೇ ಇರ್ಲಿ ಬಿಡಿ.
ಬಳೆ ಅಂತೂ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು. ಇದೇ ಥರ ಪ್ಯಾಟ್ರನಲ್ಲಿ ವರ್ಷನ್ಗೆ, ನನಗೆ, ದೇವ್ರಿಗೆ ಇಡೋದಕ್ಕೆ ಎಲ್ಲ ತಗೊಂಡ್ವಿ. ಹಾಗೆಯೇ ಲಿರಿಷಾಗೆ ಮೆಟಲ್ಸ್ ತೊಗೊಳ್ತೀನಿ, ಇನ್ನು ಅವಳಿಗೆ ಗಾಜಿಂದು ತೊಗೊಳ್ಳಲ್ಲ. ಮನೆಗೆ ಬಂದ್ವಿ, ಎಲ್ಲ ವಸ್ತುಗಳೆಲ್ಲ ತೆಗೆದಿಡ್ತಾ ಇದ್ದೆ. ಅಷ್ಟರಲ್ಲಿ ನೇಬರ್ ಹುಡುಗ ಒಬ್ಬ ಬಂದ, ಅವನಿಗೆ ತಿಂಡಿ ಎಲ್ಲ ಕೊಡ್ತಾ ಇದ್ಲು ಲಿರೀಶಾ. ಅವತ್ತು ಬಂದು ಇಷ್ಟೇ, ಜಾಸ್ತಿ ಏನು ವ್ಲಾಗ್ ಮಾಡ್ಕೊಂಡಿಲ್ಲ. ಬಟ್ ಏನೆಲ್ಲ ವಸ್ತುಗಳು ಬೇಕು ಪೂಜೆಗೆ, ಹಾಗೆಯೇ ಬಳೆಗಳಿರ್ಬೋದು, ನಮಗೆ ಸ್ವಲ್ಪ ನೇಲ್ ಪಾಲಿಶು ಅದು ಇದು ಎಲ್ಲ ಒಂದಷ್ಟು ತೊಗೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಗುರುವಾರ ಬೆಳಿಗ್ಗೆ ಕೆಲಸ ಬೇಗನೆ ಸ್ಟಾರ್ಟ್ ಮಾಡಬೇಕಿತ್ತು. ಏನಂದರೆ ನನಗೆ ಸ್ವಲ್ಪ ರೆಸ್ಟಲ್ಲಿದ್ದೆ ಅಲ್ವ, ನಾನು ಏನು ಕೆಲಸ ಮಾಡ್ತಿರ್ಲಿಲ್ಲ ಮನೇಲಿ, ಮಾಡ್ಕೊಳ್ತಿದ್ದೆ ಸಿಂಪಲ್ಲಾಗಿ ಅಷ್ಟೇ, ತುಂಬ ಡೀಪಾಗೆಲ್ಲ ಕೆಲಸ ಮಾಡ್ಕೊಳ್ತಿರ್ಲಿಲ್ಲ. ಹಾಗಾಗಿ ಮನೆ ಸ್ವಲ್ಪ ಜಾಸ್ತಿ ಡಸ್ಟ್ ಆಗಿಬಿಟ್ಟಿತ್ತು. ಹಾಗೆ ನಮ್ಮ ಮನೆ ಹತ್ರ ಒಂದು ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದು ಎಲ್ಲ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಆಗಿತ್ತು. ಆಮೇಲೆ ಏನಂದರೆ, ಅದೇ ಮೊದಲೇ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಬೇಡದೇ ಇರೋ ವಸ್ತುಗಳೆಲ್ಲ ಇಟ್ಕೊಂಡು ಡಿಕ್ಲಟರ್ ಮಾಡೇ ಇರಲಿಲ್ಲ. ಅದೆಲ್ಲ ಅಲ್ಲಲ್ಲೇ ಬಿಸಾಡಿದ್ದಿದ್ರೆ ನನಗೆ ಇಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ತಿರ್ಲಿಲ್ಲ. ಎನಿವೆ, ಮನೆ ಕ್ಲೀನ್ ಮಾಡ್ತೀವಿ ಅಂತ ಅಂದರೆ ಫುಲ್ ನೀಟಾಗೆಲ್ಲ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ನನಗೆ ರಿಸ್ಕಿ ಅಂತ ಅನ್ನಿಸ್ತು. ಯಾಕಂದರೆ ನಾನು ಫಾಸ್ಟಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ ಈಗ.
ಸ್ವಲ್ಪ ಅಮ್ಮ ಅತ್ತೆ ಮಾಡಿಕೊಟ್ಟೋಗಿದ್ರು. ಬಟ್ ಅವ್ರು ಏನೇ ಮಾಡಿಕೊಟ್ಟೋದ್ರು ನಮ್ಮ ಮನೆ ಅಂದಾಗ ನಮ್ಮ ಕೆಲಸಗಳು ಒಂದಷ್ಟು ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಅವರೆಲ್ಲ ಪಾಪ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಬಟ್ ಆ ಒಂದಷ್ಟು ವಸ್ತುಗಳನ್ನ ನಾನೇ ಜೋಡಿಸ್ಬೇಕು, ಒಂದಷ್ಟು ವಸ್ತುಗಳು ನಮಗೆ ಗೊತ್ತಿರುತ್ತೆ ಎಲ್ಲಿಡಬೇಕು ಏನು ಅಂತ. ಅದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಸುಸ್ತಾಯಿತು ನನಗೆ. ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ನಾನು ಪಲಾವ್ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಇದು ಅವಾಗವಾಗ ಮಾಡ್ಕೊಂಡು ಕುಡಿತೀನಿ ನಾನು, ನಾರ್ಮಲ್ ಡೇಸಲ್ಲೂ ಕುಡಿತಿದ್ದೆ. ಪ್ರೆಗ್ನೆಂಟ್ ಆದಮೇಲೆ ಸ್ವಲ್ಪ ಇದನ್ನು ಜಾಸ್ತಿ ಕುಡಿತೀನಿ. ಡೈಲಿ ಅಂತೂ ಇದ್ದೇ ಇರುತ್ತೆ, ಕೆಲವೊಂದು ದಿನ ಮಿಸ್ ಆಗುತ್ತೆ. ಕೆಲವೊಂದು ದಿನ ತಲೆನೋವು ಬಂದುಬಿಟ್ರೆ ಸ್ವಲ್ಪ ನೀರು ಕುಡಿದ್ಬಿಟ್ಟು ಕಾಫಿ ಏನಾದರೂ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಅಂದರೆ ಜಾಸ್ತಿ ಜೀರಿಗೆ ನೀರೇ ಮಾಡ್ಕೊಳ್ಳೋದು. ಇನ್ನು ಸ್ವಲ್ಪ ಬಾರ್ಲಿ ಹಾಗೆಯೇ ಸೋಂಪೆಲ್ಲ ತೊಗೊಂಡು, ಸೋಂಪಿದೆ ಬಟ್ ಅದು ಒಂಥರ ನನಗೆ ಸ್ಮೆಲ್ಲು ಜೀರಿಗೆ ವಾಟರ್ ಮಾ ಅಂದರೆ ಸೋಂಪು ವಾಟರ್ ಮಾಡಿಕೊಂಡಾಗ ಅದಕ್ಕೆ ಅದನ್ನು ಮಾಡ್ಕೊಳ್ಳಲ್ಲ. ಬಟ್ ಜೀರಿಗೆ ನೀರು ಇಷ್ಟ ಆಗುತ್ತೆ. ಜೀರಿಗೆ ನೀರು ಜೊತೆಗೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ, ಅದು ನನಗೆ ಸ್ವಲ್ಪ ಕುಡಿಯೋದಕ್ಕೆ ಓಕೆ ಅನಿಸುತ್ತೆ. ಬರೀ ಜೀರಿಗೆ ಆದರೆ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಲಿರೀಶಾ ಎದ್ದು ಬಂದು ತೊಡೆ ಮೇಲೆ ಕುತ್ಕೊಂಡು ಹಾಗೆ ಆಟ ಆಡ್ತಾಯಿದ್ಲು. ಎದ್ದು ಬಂದ್ಲಲ್ವ, ಹಾಗೆ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಸಮಾಧಾನ ಮಾಡ್ತಾಯಿದ್ದೆ. ಪಲಾವ್ ಮಾಡಿದೆ. ನನಗೆ ಪಲಾವ್ ಬೇಡ, ನನಗೆ ರೊಟ್ಟಿ ಬೇಕು ಅಂತ ಹೇಳಿ ರೊಟ್ಟಿ ಮಾಡಿಸ್ಕೊಂಡ್ಲು. ನಾನು ಅಕ್ಕಿ ಹಿಟ್ಟಿತ್ತು, ಅಕ್ಕಿ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ರೊಟ್ಟಿ ಥರ ಹಾಕ್ಕೊಡ್ತಾಯಿದ್ದೀನಿ. ಅಷ್ಟರಲ್ಲಿ ಇದೊಂದು ಸೆಕ್ಷನ್ ಮೇಲ್ಗಡೆ ಕ್ಲೀನ್ ಮಾಡಿರಲಿಲ್ಲ, ಅದನ್ನೆಲ್ಲ ಯಶು ಒರೆಸ್ಕೊಡ್ತಾಯಿದ್ರು. ಇವಳಿಗೂ ಕೂಡ ರೊಟ್ಟಿ ಹಾಕ್ಕೊಟ್ಟಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಹಾಕ್ಕೊಟ್ಬಿಡ್ತೀನಿ. ಕೆಲವೊಂದು ಸಲ ಸಕ್ಕರೆ ಕೇಳ್ತಾಳೆ, ಬಟ್ ನಾನು ಜಾಸ್ತಿ ಸಕ್ಕರೆ ಕೊಡಲ್ಲ. ತುಪ್ಪ ಇದ್ದರೆ ಇಷ್ಟಪಡ್ತಾಳೆ, ಇಲ್ಲಾಂದರೆ ಸಾಂಬಾರು ಇಷ್ಟ ಆಗುತ್ತೆ ಅವಳಿಗೆ. ದೋಸೆಗೆ ಚಪಾತಿಗೆ ಇದಕ್ಕೆಲ್ಲ ಸಾಂಬಾರು ಕೊಡು ನನಗೆ ಅಂತ ಕೇಳ್ತಾಳೆ. ಸಾಂಬಾರು ಇದ್ದರೆ ಸಾಂಬಾರು ಹಾಕ್ಕೊಡ್ತೀನಿ, ಇಲ್ಲಾಂದರೆ ತುಪ್ಪ ಬೇಕು ಅಂತ ಹೇಳ್ತಾಳೆ, ತುಪ್ಪ ಹಾಕಿ ಕೊಡ್ತೀನಿ, ಅವಳು ತಿಂತಾಳೆ. ಅಷ್ಟರಲ್ಲಿ ನಮಗೂ ಕೂಡ ಪಲಾವ್ ರೆಡಿಯಾಗಿತ್ತು. ಚೆನ್ನಾಗಿತ್ತು. ಚೆನ್ನಾಗಿ ತಿಂದುಬಿಟ್ಟು ಅವತ್ತೆಲ್ಲ ಒಂದಷ್ಟು ಕೆಲಸಗಳೆಲ್ಲ ಮುಗಿಸಿ ಕ್ಲೀನಿಂಗ್ ಎಲ್ಲ ಮಾಡಿ ಒಂದು ಸಲ ಮನೆಯನ್ನೆಲ್ಲ ಒರೆಸ್ಬಿಟ್ಟು ಸ್ನಾನ ಮುಗಿಸಿ ಇದು ಈವ್ನಿಂಗು ಊರಿಂದ ಅತ್ತೆ ಮಾವ ಎಲ್ಲ ಒಂದಷ್ಟು ವಸ್ತುಗಳನ್ನ ಕೊಟ್ಟು ಕಳಿಸಿದ್ರು. ಕಬ್ಬಿನ ಜಲ್ಲೆ, ಬಾಳೆ ದಿಂಡು ಮತ್ತು ತುಳಸಿ ಗಿಡ ಸ್ವಲ್ಪ ಒಣಗೋಗ್ಬಿಟ್ಟಿತ್ತು. ಮೇಯ್ನ್ ರೀಸನ್ ಏನಂದರೆ ನಮ್ಮ ಲಿರೀಶಾ ಹೋಗಿ ಬಂದು ಅದನ್ನು ಎಳಿತಾ ಇರ್ತಾಳೆ, ಕೋಪ ಬಂದಾಗೆಲ್ಲ ಹೋಗಿ ತುಳಸಿ ಗಿಡದ ಮೇಲೆ ತೋರಿಸ್ತಾಳೆ. ತುಳಸಿ ಗಿಡ ಎಲ್ಲ ಎಲೆಗಳೆಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಟ್ಟಿದ್ಲು. ಹಾಗಾಗಿ ಹೊಸ ತುಳಸಿ ಗಿಡ ಕೊಟ್ಟು ಕಳ್ಸೋಕೆ ಹೇಳಿದ್ದೆ. ಅದು ಮತ್ತು ಸಗಣಿ ಉಂಡೆ, ಗರಿಕೆ, ಮಾವಿನ ಎಲೆ, ಇನ್ನೂ ಒಂದಷ್ಟು ವಸ್ತುಗಳನ್ನೆಲ್ಲ ಕೊಟ್ಟು ಕಳಿಸ್ಬಿಡ್ತಾರೆ ಅಲ್ಲಿಂದ. ನಾವು ಅದನ್ನೆಲ್ಲ ಪರ್ಚೇಸ್ ಮಾಡಲ್ಲ, ಊರಿಂದನೇ ತೊಗೊಂಬಂದ್ಬಿಡ್ತಾರೆ ಯಶು ಹಬ್ಬದ ಹಿಂದಿನ ದಿನ ಹೋಗಿಬಿಟ್ಟು. ಇದೆಲ್ಲ ಸ್ವಲ್ಪ ತುಳಸಿ ಗಿಡ ಇತ್ತಲ್ಲ, ಅದನ್ನ ನೆಡ್ತಾ ಇದ್ದೆ. ಗಿಡ ಹಾಕಿ ಈ ಥರ ನೆಟ್ಬಿಟ್ಟು ಸ್ವಲ್ಪ ನೀರೆಲ್ಲ ತೊಗೊಂಡೋಗಿ ಹಾಕ್ತಾಯಿದ್ದೀನಿ. ಈ ಗಿಡನೂ ಆಗಲೇ ಕಿತ್ತಾಕ್ಬಿಟ್ಟಿದ್ದಾಳೆ. ನಾನು ನೋಡಿದೆ ಹಬ್ಬ ಆಗಿ ಒಂದು ದಿನ ಎರಡು ದಿನ ಇತ್ತಷ್ಟೇ, ಆಮೇಲೆಲ್ಲ ಎಲೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ಮತ್ತು ನನಗೆ ತುಳಸಿ ಗಿಡನೇ ಇಡಬಾರ್ದು ಅಂತ ಅನ್ನಿಸ್ಬಿಟ್ಟಿದೆ.
ಏನೋ ನೋಡೋಣ, ಎಲ್ಲಾದರೂ ಎತ್ತರವಾದ ಸ್ಥಳದಲ್ಲಿ ಇಡೋಕ್ಕಾಗತ್ತಾ ಟ್ರೈ ಮಾಡ್ತೀನಿ. ಮತ್ತು ಚಿಗುರುತ್ತಾ ಎಲೆಗಳು ನೋಡಬೇಕು. ಮತ್ತು ಹಬ್ಬದ ದಿನ ಇದು, ಹಬ್ಬದ ಹಿಂದಿನ ದಿನ ದೇವ್ರ ಕೋಣೆ ಎಲ್ಲ ಇದು ಒರೆಸ್ಕೊಂಡಿರ್ಲಿಲ್ಲ ನಾನು, ಹಬ್ಬದ ಟೈಮಲ್ಲೇ ಒರೆಸೋಣ ಅಂತ ಹಾಗೆ ಬಿಟ್ಬಿಟ್ಟಿದ್ದೆ ಇದೊಂದು ಪಾರ್ಟು. ಸೊ ಅದರಲ್ಲೆಲ್ಲ ಸ್ವಲ್ಪ ಈ ಗಂಧದ ಕಡ್ಡಿ ಹೊಗೆ ಎಲ್ಲ ಹೋಗಿ ಸ್ವಲ್ಪ ಕಪ್ಪು ಕಪ್ಪಗಾಗಿರುತ್ತೆ, ಲೈಟಾಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ನಾನು ಸ್ವಲ್ಪ ಸೋಪ್ ಹಾಕಿ ಒಂಚೂರು ಸ್ಕ್ರಬ್ ಮಾಡಿಕೊಂಡು ಬಟ್ಟೆಲಿ ಒಂದು ಎರಡು ಮೂರು ಸಲ ಒರೆಸ್ಕೊಂಡೆ. ಆನಂತರ ಬಟ್ಟೆನೆಲ್ಲ ಹಿಂಡ್ಕೊಂಡು ನೀಟಾಗಿ
Hello guys, welcome back to my YouTube channel.
ದೇವ್ರ ಫೋಟೋಗಳೆಲ್ಲ ಒರೆಸ್ಕೊಂಡು ಅದೆಲ್ಲ ಎತ್ತಿಡ್ತಾ ಇದ್ದೀನಿ. ಫಸ್ಟು ಡಸ್ಟ್ ತೆಗೆದ್ಬಿಟ್ಟೆ, ಅಂದರೆ ಧೂಳಿರುತ್ತಲ್ಲ, ಒಣ ಬಟ್ಟೆಲೆಲ್ಲ ಒರೆಸ್ಕೊಂಡು ಆನಂತರ ನಾನು ಮತ್ತೆ ಒದ್ದೆ ಬಟ್ಟೆಲೆಲ್ಲ ಒರೆಸ್ಕೊಂಡೆ. ಇದು ಲಾಸ್ಟ್ ಇಯರ್ ನಾನು ದೀಪ ತೊಗೊಂಡಿದ್ದಿದ್ದು ಹೋದ ವರ್ಷ, ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇದೆ ಇದು. ಹಬ್ಬದಲ್ಲಿ ಹೋದ ವರ್ಷ ಇದನ್ನು ತೊಗೊಂಡಿದ್ದೆ, ತುಂಬ ಖುಷಿಯಾಗಿತ್ತು ಅದನ್ನು ತೊಗೊಂಡಾಗ. ಅದು ನನ್ನ ಸೇವಿಂಗ್ಸಲ್ಲಿ ತೊಗೊಂಡಿದ್ದಿದ್ದು, ತುಂಬ ಖುಷಿ ಆಗ್ತಿತ್ತು. ಇಷ್ಟರಲ್ಲಿ ಮತ್ತೆ ಎಲ್ಲ ದೇವ್ರ ಪಾತ್ರೆಗಳೆಲ್ಲ ವಾಶ್ ಮಾಡಬೇಕಿತ್ತು. ನನ್ನ ಹತ್ರ ಮಣ್ಣಿನ ದೀಪಗಳು ಇಟ್ಟಿರ್ತೀನಿ, ಯಾಕಂದರೆ ಈಗ ಹಿತ್ತಾಳೆ ದೀಪಗಳೆಲ್ಲ ಸಡನ್ನಾಗಿ ತೊಳೆಯೋದಕ್ಕೆ ಆಗಲ್ಲ ಅಲ್ವಾ. ಹಾಗಾಗಿ ಏನು ಮಾಡಿದ್ದೀನಿ, ಮಣ್ಣಿನ ದೀಪ ಇಟ್ಬಿಟ್ಟಿದ್ದೀನಿ. ಅದರಲ್ಲೇ ದೀಪ ಹಚ್ಚೋದು ಈಗ ನಾನು ಕನ್ಸೀವ್ ಅಂತ ಆದಮೇಲೆ, ಕನ್ಸೀವ್ ಆಗಿ ಒಂದು ಎರಡು ತಿಂಗಳಿಂದ ಅದನ್ನೇ ಇಟ್ಬಿಟ್ಟಿದ್ದೀನಿ. ಇದು ದೀಪಗಳೆಲ್ಲ ಎಲ್ಲ ದೀಪಗಳನ್ನೂ ತೊಳೆದಿದ್ದೀನಿ. ಸುಮಾರು ದೀಪ ಇದೆ, ಮಣ್ಣಿನ ದೀಪ, ಆಮೇಲೆ ಹಿತ್ತಾಳೆ ದೀಪ, ಜೊತೆಗೆ ಇದು ಬೆಳ್ಳಿ ದೀಪ ಎಲ್ಲ ಇದೆ. ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ದೇವ್ರ ಫೋಟೋ ಅದೆಲ್ಲ ಕ್ಲೀನ್ ಮಾಡೋತ್ತಿಗೆ ತುಂಬ ಹೊತ್ತಾಗೋಯಿತು. ದೇವ್ರ ಪಾತ್ರೆ ಅಂತೂ ತುಂಬ ಪಳಪಳ ಅಂತ ಹೊಳಿತಾ ಇತ್ತು, ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಈ ಥರ ಎಲ್ಲ ಮಾಡಿದಾಗ ತುಂಬಾ ಖುಷಿಯಾಗುತ್ತೆ.
Hey guys, welcome back. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಅಂದರೆ ಪೂಜೆ ವಸ್ತುಗಳೆಲ್ಲ ಏನಿದೆ ಅದೆಲ್ಲ ತೊಳೆದಿದ್ದಾಯಿತು. ದೇವ್ರ ಮನೆಲ್ಲ ಒರೆಸಿದ್ದೀನಿ. ನಾನು ಇವಾಗಲೇ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಇಟ್ಬಿಡ್ತೀನಿ, ಯಾಕಂದರೆ ಬೆಳಿಗ್ಗೆ ಮಾಡೋದಕ್ಕಾಗಲ್ಲ ಅಷ್ಟು ಬೇಗ ಎದ್ದು ಎಲ್ಲನೂ ಪ್ರಿಪೇರ್ ಮಾಡ್ತೀವಿ ಅಂದರೆ ನಾವೊಂದು ಎರಡು ಗಂಟೆಗೆ ಎದ್ದು ಕೂರಬೇಕಾಗತ್ತೆ. ಹಾಗಾಗಿ ನಾನು ಯಾವಾಗಲೂ ರಾತ್ರಿ ಹೊತ್ತೇ ಎಲ್ಲ ಕ್ಲೀನ್ ಮಾಡಿರ್ತೀನಲ್ಲ, ಮನೆಯನ್ನೆಲ್ಲ ಗಂಜಲ ಎಲ್ಲ ಹಾಕಿ ಕ್ಲೀನ್ ಮಾಡಿರ್ತೀನಿ. ಹಾಗಾಗಿ ನೈಟೇ ರೆಡಿ ಮಾಡ್ಕೊಳ್ತೀನಿ. ಸೊ ಪಳ ಪಳ ಅಂತ ಹೊಳಿತಾ ಇದೆ ದೇವ್ರ ಸಾಮಾನಂತೂ. ಹಾಂ, ತುಂಬ ಸೆಕೆ ಆಗ್ತಿದೆ. ಎಷ್ಟು ಸ್ವೆಟ್ ಆಗಿದ್ದೀನಿ ಅಂದರೆ ಬೆಳಗ್ಗೆಯಿಂದ ಫುಲ್ ಸೆಕೆ ಆಗ್ತಿದೆ. ಸೊ ಸಾಂಬಾರಿಗೆ ಟೊಮೆಟೊ ಸಾಂಬಾರು ಮಾಡಿಟ್ಟಿದ್ದೀನಿ. ಮಧ್ಯಾಹ್ನನೇ ಮಾಡಿಬಿಟ್ಟೆ, ಒಂದು ಲೆವೆನ್ ಹಂಗೆ ಮಾಡಿದೆ, ಲೆವೆನ್ ಟ್ವೆಲ್ ಹಂಗೆ. ಸೊ ಅದೇ ಇದೆ, ಅದಕ್ಕೆ ಸ್ವಲ್ಪ ರೈಸ್ ಮಾಡ್ಕೊಳ್ತೀನಿ ಅಷ್ಟೇ, ಅಡುಗೆ ಕೆಲಸ ಇನ್ನೇನು ಇಲ್ಲ. ಸೊ ಇದೆಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ ಇವಾಗ. ಆಮೇಲೆ ಸ್ವಲ್ಪ ದೇವ್ರಿಗೆ ನಾನು ಬ್ಲೌಸ್ ಪೀಸಲ್ಲಿ ಹಾಗೆ ಸೀರೆ ಥರ ಹಾಕ್ತೀನಿ. ಸೊ ಅದನ್ನೆಲ್ಲ ಸ್ವಲ್ಪ ಅರೇಂಜ್ ಮಾಡಬೇಕು. ಹಾಗಾಗಿ ಇದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಒಂದು ಕಡೆ ಹಾಕಿ ಇಟ್ಬಿಡ್ತೀನಿ. ಸೊ ಒಂದಷ್ಟು ವಸ್ತುಗಳು ತಂದಿರಲಿಲ್ಲ ಇನ್ನೂ. ಯಶು ಮತ್ತು ಪಾಪು ವರ್ಷ ಮೂರು ಜನನೂ ಹೋಗಿದ್ದಾರೆ. ವರ್ಷಂಗೆ ಕೈ ಆಗಲ್ಲ, ಸ್ವಲ್ಪ ಅವಳಿಗೆ ಪೇಯ್ನ್ ಇದೆ ಇನ್ನು. ಜಸ್ಟ್ ಜೊತೆಲಿ ಹೋಗಿದ್ದು ಬರ್ತಾಳೆ. ಸ್ವಲ್ಪ ಇನ್ನು ಒಂದಷ್ಟು ವಸ್ತುಗಳೆಲ್ಲ ತೊಗೊಂಬರ್ಬೇಕು. ರವೆ ಉಂಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ರವೆ ಮತ್ತು ಹೂಗಳಿನ್ನ ತಂದಿಲ್ಲ ಪೂಜೆಗೆ, ಅದೆಲ್ಲ ತೊಗೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರುವಷ್ಟರಲ್ಲಿ ಇದೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಎತ್ತಿಟ್ಬಿಟ್ರೆ ಸೊ ಆರಾಮಾಗಿಬಿಡ್ತೀನಿ. ಯಾಕಂದರೆ ಲಿರೀಶಾ ಬಂದರೆ ಏನೂ ಮಾಡಿಸ್ಕೊಡಲ್ಲ. ಹಾಗಾಗಿ
ನಾನು ದೇವರಿಗೆ ಅರ್ಶಿನ ಕುಂಕುಮ ಹಚ್ಕೊಳ್ತಾ ಇದ್ದೀನಿ ಇವಾಗ. ಅರ್ಶಿನ ಕುಂಕುಮ ಹಚ್ಚಬೇಕಾದ್ರೆ ಒಂದು ಬೌಲಲ್ಲಿ ಸ್ವಲ್ಪ ಗಂಧ ಹಾಕ್ಕೊಳ್ತೀನಿ, ಅದಕ್ಕೆ ಅರ್ಶಿನ ಹಾಕ್ಕೊಂಡು ನೀರು ಹಾಕಿ ಕಲಿಸ್ಕೊಳ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಜಾವತ್ ಪೌಡರ್ ಅಂತ ಬರುತ್ತೆ, ಅದನ್ನು ಕೂಡ ಹಾಕ್ಕೊಂಡು ನಡೆಯುತ್ತೆ. ಅದಿತ್ತು ಮನೇಲಿ, ಬಟ್ ನಾನು ದೇವ್ರಿಗೆ ಹಚ್ಚಬೇಕಾದ್ರೆ ಮರ್ತೇ ಬಿಟ್ಟಿದ್ದೀನಿ ಅದನ್ನು ಹಾಕೋದು. ಇದನ್ನು ಮಿಕ್ಸ್ ಮಾಡಿಕೊಂಡು ಎಲ್ಲದಕ್ಕೂ ಬೊಟ್ಟಿಟ್ಕೊಂಡು ಬರ್ತೀನಿ. ಆ ನಂತರ ಅದ್ರ ಮೇಲೇ ಕುಂಕುಮ ಹಾಕ್ತೀನಿ. ಆ ಕುಂಕುಮ ನೀಟಾಗಿ ಕೂತ್ಕೊಳ್ಳುತ್ತೆ, ಅಂಟ್ ನೀಟಾಗಿ ಅಂಟ್ಕೊಳ್ಳುತ್ತೆ ಅದ್ರ ಮೇಲೆ. ನಾವು ಏನು ಮಾಡ್ತಿದ್ವಿ, ಫಸ್ಟು ಮೇಲೆ ಒಂದು ಅರ್ ಕುಂಕುಮ, ಕೆಳಗಡೆ ಅರಿಶಿನ ಆ ಥರ ಹಚ್ತಿದ್ದೆ. ಬಟ್ ಸ್ವಲ್ಪ ದಿನ ಹೋಗ್ತಾ ಅದು ಅಂಟ್ತಿರ್ಲಿಲ್ಲ ನೀಟಾಗಿ, ಕುಂಕುಮ ಹಚ್ಚೋದೇ ತುಂಬ ಟೈಮ್ ಹಿಡಿದ್ಬಿಡ್ತಿತ್ತು. ಹಾಗಾಗಿ ಏನು ಮಾಡಿದೆ, ಗಂಧ ಮತ್ತು ಅರಿಶಿನ ಎರಡು ಮಿಕ್ಸ್ ಮಾಡಿಬಿಟ್ಟು ಗಂಧನೂ ಸೇರಿಕೊಳ್ಳುತ್ತೆ ದೇವ್ರಿಗೆ, ಅರಿಶಿನನೂ ಸೇರುತ್ತೆ, ಜೊತೆಗೆ ಕುಂಕುಮನೂ ನೀಟಾಗಿ ಕೂತ್ಕೊಳ್ಳುತ್ತೆ ಅಂಥೇಳಿ ಆ ಥರ ಮಾಡ್ಕೊಳ್ತೀನಿ. ಇವಾಗಲೇ ದೀಪಗಳಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಬತ್ತಿ ಹಾಕಿರ್ತೀನಿ ಎಷ್ಟೆಷ್ಟು ಬೇಕು ನೋಡಿಕೊಂಡು, ಬಟ್ ಅದು ನೀಟಾಗಿ ಸುಮ್ಮನೆ ದೀಪದ ಒಳಗಡೆ ಹಾಕ್ಬಿಟ್ಟಿರ್ತೀನಿ ಅಷ್ಟೇ, ನೀಟಾಗಿ ಕೂರಿಸಿರಲ್ಲ. ಬೆಳಗ್ಗೆನೇ ಎದ್ದು ಎಣ್ಣೆ ಹಾಕ್ಕೊಂಡು ಎಲ್ಲನೂ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಫುಲ್ ಎಲ್ಲ ಫೋಟೋಗಳಿಗಿರ್ಬೋದು, ಗಂಟೆ ಧೂಪ ಹಾಕೋದು, ಇದೆಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ರೆಡಿ ಮಾಡಿದೆ. ಸ್ವಲ್ಪ ಸ್ಲೋ ಆಗಿ ಮಾಡ್ತಿದ್ದೀನಿ ಅಂತ ಅನ್ನಿಸ್ತು, ಯಾಕಂದರೆ ಮೊದಲಿನಷ್ಟು ಫಾಸ್ಟಾಗಿ ಮಾಡಲಿಲ್ಲ ಈಗ. ಅಂದರೆ ಸ್ವಲ್ಪ ಬೇಬಿ ಬಂಪೆಲ್ಲ ತಡೀತಿತ್ತು, ನಿಧಾನಕ್ಕೆ ಮಾಡಿಕೊಂಡೆ ಸುಸ್ತಾಗುತ್ತೆ, ಏನಕ್ಕೆ ಸುಮ್ಮನೆ ರಿಸ್ಕು, ಬೆಳಿಗ್ಗೆ ಅಲ್ವಾ ಪೂಜೆ ಮಾಡ್ಕೊಳ್ಳೋದು, ಇದೆಲ್ಲ ಆರಾಮಾಗಿ ಮಾಡೋಣ ಅಂಥೇಳಿ ಈ ಕೆಲಸ ಎಲ್ಲ ಮಾಡ್ಕೊಬೋದು. ಬಟ್ ನಮ್ಮ ಲಿರೀಶಾಗೆ ಊಟ ತಿನ್ನಿಸೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಅಷ್ಟರಲ್ಲಿ ಮಾವಿನ ಎಲೆನೆಲ್ಲ ಸೇರಿಸ್ಕೊಂಡು ಯಾವುದೆಲ್ಲ ಚೆನ್ನಾಗಿದೆ ಅದನ್ನ ಎತ್ತಿ ಕಳಿಸೋದಕ್ಕೆ ಕಳ್ಸೋಕ್ಕೆ ಅಂತ ಒಂಬತ್ತು ಎಲೆ ಎತ್ತಿಟ್ಬಿಟ್ಟೆ. ಆ ನಂತರ ಮಿಕ್ಕಿದ್ದು ನಾನು ದೇವರಿಗೆ ತೋರಣ ಹಾಕ್ತೀವಲ್ಲ ಬಾಗಿಲಿಗೆ, ಅದನ್ನು ಹಾಕ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಯಶು ಜ್ಯುವೆಲ್ಸ್ ತಗೊಂಡು ಬಂದರು.
ಅದೆಲ್ಲ ತಿನ್ನಬಾರದು ಚಿನ್ನೋ. ವರ್ಷ ಎಲ್ಲಿ? ಹ್ಞೂ
ಈ ಕಡೆ ಬಸ್ರಿ.
ಹಾಗೆ ಇವತ್ತು ಜ್ಯುವೆಲ್ಸ್ ಪರ್ಚೇಸ್ ಮಾಡಿದ್ವಿ.
ಇದೇನು ಸಣ್ಣ ಬಾಕ್ಸ್ ಹಾಕೊಟ್ಟವ್ ನೀನು ಮಾಡೋದೆಲ್ಲ ಇಂಥ ಕೆಲಸ ನೀನು.
ಇದೇನಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದು. ಒಂದು ನಾನು ಪರ್ಚೇಸ್ ಮಾಡಿದ್ದು, ಇನ್ನೊಂದು ನಮ್ಮ ಅತ್ತೆ ಕೊಡಿಸಿದ್ದು ನನ್ನ ಮಗಳಿಗೆ ಅಂತ.
ಸಣ್ಣ ಬಾಕ್ಸ್ ಹಾಕೊಟ್ಟವನೆ.
ಜುಮ್ಕಿನ ಅತ್ತೆ ಕೊಡಿಸಿದ್ದು. ಇದು ಮಾಟಿ ಬಂದು ನಾನು ಪರ್ಚೇಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಡಿಸೈನು.
ಹ್ಞೂ ಇವಳು ನಿಂದ ನಂದು
ಅಲ್ಲೇ ಹೇಳಿದ್ಲು.
ಏನಂತ?
ಅಯ್ಯೋ, ಅದು ಓಲೆ ಅಲ್ಲ, ಚಿನ್ನು, ಅದು ಚಿನ್ನು.
ಇನ್ನೂ ಅಂತ ಚೆನ್ನಾಗಿತ್ತಾ?
ಹ್ಮ್.
ಸಾಕಲ್ವಾ? ಓವರ್ ಆಗ್ಬಿಟ್ರೆ ತುಂಬ ಕಾಣಿಸ್ತೈತೆ ಇದು.
ಹ್ಮ್. ಹ್ಮ್.
ಚೆನ್ನಾಗಿತ್ತಾ? ಇದಕ್ಕೂ ಮ್ಯಾಚ್ ಆಗುತ್ತಲ್ಲ ಚೆನ್ನಾಗಿ.
ಹ್ಮ್.
ಹ್ಞೂ, ಹೆಂಗೋ ಬಂತು ಮನೆಗೆ ಚಿನ್ನ. ಪರವಾಗಿಲ್ಲ, ಹೋದ್ ಸಲ ಬೆಳ್ಳಿ ತಗೊಂಡಿದ್ದೆ, ಈ ಸಲ ಚಿನ್ನ.
ಹ್ಮ್. ಹೋಸಲ ವರಮಹಾಲಕ್ಷ್ಮಿಗ ಬೆಳ್ಳಿ ತಗೊಂಡಿದ್ದಿದ್ದು.
ಹಾಂ, ಇಷ್ಟೊತ್ತಿಗೆ ತಾನೇ ದೀಪಲೇ ಕಂಬ ತಂದಿದ್ದು.
ಹ್ಮ್.
ಅವ್ರು ಬರುವಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸೋಣ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೆ, ಬಟ್ ಇನ್ನೊಂದಷ್ಟು ಬಾಕಿ ಉಳಿದಿತ್ತು. ಈಗ ಕಳ್ಸದ ಕಾಯಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಯಿನೆಲ್ಲ ಸಿಪ್ಪೆ ಎಲ್ಲ ಒರೆದು ಸ್ವಲ್ಪ ಕಳಿಸಿದ್ರು ಊರಿಂದ, ಅದಕ್ಕೆ ಅರಿಶಿನ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಅರಿಶಿನ ಹಚ್ಚಬೇಕಾದ್ರೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು, ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ಅರಿಶಿನ ಹಾಗೆಯೇ ನೀರು ಹಾಕಿ ಕಲಸಿ ಮಿಕ್ಸ್ ಮಾಡಿಕೊಂಡು ಅದನ್ನ ಕಾಯಿಗೆ ಹಚ್ಕೊಳ್ತೀನಿ. ಕೊನೆಗೆ ಈ ಥರ ಕುಂಕುಮದಲ್ಲಿ ಬೊಟ್ಟಿಟ್ಟು ಈ ಥರ ಇಟ್ಕೊಂಡಿದ್ದೆ, ಪೇಪರಲ್ಲಿ ಕಟ್ ಮಾಡಿಕೊಂಡು ಈ ಥರ ಬಂದಿದೆ ಫೈನಲಿ. ತುಂಬ ಚೆನ್ನಾಗಿ ಕಾಣಿಸ್ತೈತಿ ಈ ಸಲ ಕಳ್ಸದ ಕಾಯಿ. ಹಾಗೆ ನಾನು ಏನೇ ಜ್ಯುವೆಲ್ಸ್ ತಗೊಂಡ್ರು ಒಂದು ಸಲ ಹಾಲಲ್ಲಿ ತೊಳೆದು ಮತ್ತು ನೀರಲ್ಲಿ ತೊಳೆದು ಅದನ್ನ ಯಾವ್ದಾದ್ರು ಗಿಡಕ್ಕೆ ಹಾಕ್ತೀನಿ. ಆಮೇಲೆ ಅದನ್ನ ಮನೇಲಿ ಇಟ್ಕೊಳ್ತೀವಿ. ಇದು ಪ್ರತಿ ಸಲ ಏನಾದರೂ ಚಿನ್ನ ಏನಾದರೂ ತೊಗೊಂಡಾಗ, ಬೆಳ್ಳಿ ತೊಗೊಂಡಾಗಲೂ ಅಷ್ಟೇ ಇದೇ ಥರನೇ ಮಾಡೋದು. ಇವತ್ತು ಕೂಡ ಅದೇ ಕೆಲಸ ಮಾಡ್ತಾಯಿದ್ದೀನಿ. ಇದಷ್ಟು ಕೆಲಸದ ಜೊತೆಗೆ ತಟ್ಟೆ ಎಲ್ಲ ರೆಡಿ ಮಾಡಬೇಕಿತ್ತು. ಅಂದರೆ ಯಾವ್ಯಾವ ತಟ್ಟೆಯಲ್ಲಿ ಏನೇನು ಇಡಬೇಕು, ಹಣ್ಣುಗಳು, ಕಾಯಿ, ಕೊಬ್ಬರಿ, ಸ್ವೀಟ್ಸು, ಡ್ರೈ ಫ್ರೂಟ್ಸು ಇದೆಲ್ಲ ಒಂದಷ್ಟು ತಟ್ಟೆಗೆಲ್ಲ ಹಾಕಿ ಇಟ್ಟಿದ್ದೆ. ಅದು ಹಾಗೆ ದೇವ್ರ ಮುಂದೆ ಇಡೋದಕ್ಕೆ ಅಂತ ಟೇಬಲ್ಸ್ ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ಒರೆಸಿ ಬಟ್ಟೆ ಎಲ್ಲ ಹಾಸಿ ಬಾಳೆ ಕಂಬ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ತುಂಬ ಹೊತ್ತಾಯಿತು. ಆನಂತರ ರವೆ ಉಂಡೆ ಒಂದು ಬ್ಯಾಲೆನ್ಸ್ ಇತ್ತು, ಅದನ್ನು ಮಾಡ್ಕೊಂಬಿಡೋಣ ಅಂತ ಹೇಳಿ ರವೆ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಈಸಿ ನನಗೆ. ಒಬ್ಬಟ್ಟೆಲ್ಲ ಮಾಡೋದಕ್ಕೆ ನನಗೆ ಒಬ್ಬಳೇ ಎಲ್ಲ ಕೆಲಸನೂ ಮಾಡ್ತಿರ್ತೀನಲ್ವ, ಹಾಗಾಗಿ ಒಬ್ಬಟ್ಟೆಲ್ಲ ಮಾಡೋದಕ್ಕಾಗಲ್ಲ, ನಂಗೆ ಅದು ಮಾಡೋದಕ್ಕೆ ಬರೋದೂ ಇಲ್ಲ.
ಇವಾಗ ರವೆ ಉಂಡೆ ಮಾಡ್ತಾ ಇದ್ದೀವಿ. ಇದು ಹೊಸ ಕಡಾಯಿ ತಗೊಂಡಿದ್ದೆ, ಇದ್ರಲ್ಲೇ ಫಸ್ಟು ರವೆ ಉಂಡೆ ಮಾಡಿ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ಯೂಸ್ ಮಾಡೋಣ ಅಂತೇಳಿ ತಗೊಂಡು ಒಂದು ಇಪ್ಪತ್ತು ದಿನದ ಮೇಲಾಯ್ತು, ಇನ್ನೂ ಯೂಸ್ ಮಾಡಿರಲಿಲ್ಲ. ಇವತ್ತು ರವೆ ಉಂಡೆ ಮಾಡ್ತಾ ಇದ್ದೀನಿ. ಇವತ್ತೇ ಫಸ್ಟ್ ಟೈಮ್ ನಾನು ಒಬ್ಬಳೇ ರವೆ ಉಂಡೆ ಮಾಡ್ತಾ ಇರೋದು.
ನನಗೆ ಈ ಥರ ಒಂದಷ್ಟು ತಿಂಡಿಗಳನ್ನ ಮಾಡೋದಕ್ಕೆ ಬರಲ್ಲ, ಅಂದರೆ ಮಾಡಿ ಅಭ್ಯಾಸ ಇಲ್ಲ. ಮಾಡಿದ್ರೆ ಯಾವುದಾದ್ರೂ ಮಾಡ್ತೀನಿ, ಏನೇ ಆದರೂ ಮಾಡ್ತೀನಿ ಅನ್ನೋದೊಂದು ಸ್ಟ್ರಾಂಗ್ನ ಸ್ಟ್ರಾಂಗಾಗಿರ್ತೀನಿ ನಾನು. ಬಟ್ ಈ ರವೆ ಉಂಡೆ, ಒಬ್ಬಟ್ಟು ಇದೆಲ್ಲ ನನಗೆ ಅಷ್ಟು ನೀಟಾಗಿ ಮಾಡೋಕ್ಕೆ ಬರಲ್ಲ. ಮಾಡಿದ್ದೀನಿ, ಬಟ್ ಚೆನ್ನಾಗಿ ಬಂದಿಲ್ಲ ನಿಜವಾಗ್ಲೂ. ಈ ಸಲ ರವೆ ಉಂಡೆನ ನಮ್ಮ ಅಕ್ಕ ಈ ಥರ ಲೋಟದಲ್ಲಿ ಹಾಕಿಡು ಚೆನ್ನಾಗಿರುತ್ತೆ ಅಂತ ಹೇಳ್ಕೊಟ್ಟಿದ್ರು. ಹಾಗಾಗಿ ಲೋಟದಲ್ಲಿ ಹಾಕಿಟ್ಟೆ. ಮತ್ತು ಕಳ್ಳಿ ನಾನು ಅದು ಉಂಡೆ ಕಟ್ಟಬೇಕಾದ್ರೆ ಕೈ ಸುಡುತ್ತೆ ಅಂತೇಳಿ ಐದು ಲೋಟಕ್ಕೆ ಹಾಕಿ ಜೋಡಿಸ್ಬಿಟ್ಟೆ. ಇದನ್ನು ಹೆಂಗೋ ಸುಮಾರಾಗಿ ಉಂಡೆ ಕಟ್ಕೊಂಡೆ, ತುಂಬ ಸುಟ್ಬಿಡ್ತು ಕೈ, ಒಂಥರ ಪೇಯ್ನ್ ಆಗ್ತಿತ್ತು. ಓಕೆ, ರವೆ ಉಂಡೆ ಅಂತೂ ಪರವಾಗಿಲ್ಲ, ಒಂದು ಸ್ವಲ್ಪ ರವೆ ಅರಳಬೇಕಿತ್ತಂತ ಅನ್ನಿಸ್ತು. ನಾನು ಇದನ್ನು ಮಾಡೋ ಅಭ್ಯಾಸ ಇಲ್ಲ, ನನ್ನ ಗಂಡ ತಿನ್ನಲ್ಲ, ನಾನು ಮಾಡಲ್ಲ. ಆ್ಯಂಡ್ ಯಾರಿಗೆ ಅಂತ ಮಾಡಲಿ, ನಾನು ತಿಂದರೆ ಒಂದು ತಿಂತೀನೋ ಎರಡು ತಿಂತೀನೋ ಅಷ್ಟೇ, ಇನ್ನಂತೂ ತಿನ್ನೋದೇ ಇಲ್ಲ. ಅದರಿಂದ ನನಗೆ ಇದನ್ನು ಮಾಡಿ ಅಭ್ಯಾಸನೂ ಇಲ್ಲ. ಹಬ್ಬದಲ್ಲಿ ಮಾತ್ರ ಮಾಡ್ತೀನಿ, ಒಬ್ಬಟ್ಟಂತೂ ಮುಟ್ಟೇ ಇಲ್ಲ, ಇದುವರೆಗೂ ಮಾಡೋದೇ ಇಲ್ಲ. ಅದು ಕಳ್ಸದ ಕಾಯಿ ಇರುತ್ತಲ್ಲ, ಅದನ್ನೆಲ್ಲ ಹಾಕಿ ಒಂದೆರಡು ಸಲ ಮಾಡಿದ್ದೀನಿ ಒಬ್ಬಟ್ಟು ಅಂತ. ಬಟ್ ಎನಿವೇ ತಿನ್ನೋ ಥರ ಮಾಡಿರ್ತೀನಿ. ಬಟ್ ಅಷ್ಟೊಂದು ನೀಟಾಗಿ ನಂಗೆ ಮಾಡೋಕ್ಕೆ ಬರಲ್ಲ. ಇದನ್ನೆಲ್ಲ ಮಾಡ್ತೀನಿ, ಕಲಿತೀನಿ, ಒಂದಿನ ಮಾಡ್ತೀನಿ. ಆ್ಯಂಡ್ ನಮ್ಮ ಲಿರೀಶಾ ಪಾಪ ಚೆ ಎಷ್ಟು ಕೆಲಸ ಮಾಡ್ತಾಯಿದೆ ನೋಡಿ, ತಟ್ಟೆಗಳೆಲ್ಲ ಒರೆಸಿ ಒರೆಸಿ ಇಡ್ತಾ ಇದ್ದಾಳೆ. ಅವಳು ಎಲ್ಲದರಲ್ಲೂ ಇನ್ವಾಲ್ವ್ ಆಗಬೇಕಂತ ಆಸೆ ಪಡ್ತಾಳೆ. ಹಾಗಾಗಿ ತಟ್ಟೆ ಎಲ್ಲ ಒರೆಸು ಅಂತ ಬಿಟ್ಟಿದ್ದೆ, ಅವಳೇ ಒರೆಸ್ತೀನಿ ಅಂತ ಹೇಳಿ ಒರೆಸ್ತಾ ಇದ್ಲು.
ಇದಾಗಿತ್ತು ನಮ್ಮ ಇವತ್ತಿನ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್. ಇದ್ರ ಜೊತೆಗೆ ಮೆಹಂದಿ ಎಲ್ಲ ಹಾಕ್ಕೊಂಡು, ಇದು ರಾತ್ರಿ ಹನ್ನೊಂದು ಗಂಟೆಲೇನೋ ಹಾಕಿದ್ದು, ಮೆಹಂದಿ ಹಾಕ್ಕೊಂಡು ನಾವು ನಿದ್ದೆ ಜಾರಿದ್ವಿ. ಬೆಳಗ್ಗೆ ಮತ್ತೆ ಎದ್ದೇಳಬೇಕು ಬೇಗ ಅಂತ ಮಲ್ಕೊಂಡ್ವಿ. ಸೊ ಬೆಳಿಗ್ಗೆ ಅದು ಯಾವ ಬಾಯಲ್ಲಿ ಹೇಳಿದ್ನು ಎರಡು ಗಂಟೆಗೆ ಎದ್ದೇಳಬೇಕಾಗತ್ತೆ ಅಂತ. ನಾನು ನಿಜವಾಗ್ಲೂ ಎರಡು ಗಂಟೆಗೆ ಎಚ್ಚರ ಆಗಿದ್ದು, ಮತ್ತೆ ನಂಗೆ ನಿದ್ದೆ ಬರಲೇ ಇಲ್ಲ. ಒಂದಷ್ಟೊತ್ತು ಹೊರಳಾಡಿ ಮತ್ತೆ ನಿದ್ದೆ ಬರ್ದೇ ಎದ್ದು ಬಂದು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಹಬ್ಬದ ವ್ಲಾಗೊಂದಿಗೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.